ರಚನೆ ವಳಕ್ಕುಂಜ ಗಣಪತಿ ಭಟ್ ಮವ್ವಾರು, ಗಾಯನ ಮಾಲತಿ ಎಸ್.ಎನ್. ಭಟ್ ಕಾಕುಂಜೆ. ಲೋಕವೀರಂ ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತೀ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ. ಶ್ರೀ ಶಾಸ್ತಾರನು ನೆಲೆ ನಿಂದಿರುವ ಬಳ್ಳಂಬೆಟ್ಟು ದೇಗುಲವು ದರುಶನದಿಂದ ಪುನೀತರಾದೆವು ಸುಂದರ ಪರಿಸರ ಪಾವನವು. ಶ್ರೀ ಶಾಸ್ತಾರನು ನೆಲೆ ನಿಂದಿರುವ ಬಳ್ಳಂಬೆಟ್ಟು ದೇಗುಲವು, ಬಳ್ಳಂಬೆಟ್ಟು ದೇಗುಲವು. ಸನಿಹದಿ ಹರಿಯುವ ಶುದ್ಧೋದಕವು ಸ್ನಾನದಿ ಪಾಪ ವಿಮೋಚನವು ಜುಳು ಜುಳು ನಾದಕ್ಕೆ ಮೈ ಮರೆತಿರಲು ಮನದಲ್ಲಿ ಸುಖ ಶಾಂತಿಯು. ಶ್ರೀ ಶಾಸ್ತಾರನು ನೆಲೆ ನಿಂದಿರುವ ಬಳ್ಳಂಬೆಟ್ಟು ದೇಗುಲವು, ಬಳ್ಳಂಬೆಟ್ಟು ದೇಗುಲವು. ರಕ್ತೇಶ್ವರಿಯು ಇತರ ದೈವಗಳು ದುರಿತವ ಕಳೆಯುವ ಕೀರುತಿಯು ನಾಗಾರಾಧನೆ ಸುಖ ನೀಡುವುದು ಕರಗಳ ಮುಗಿದು ಮಣಿಯುವೆವು, ಕರಗಳ ಮುಗಿದು ಮಣಿಯುವೆವು. ಶ್ರೀ ಶಾಸ್ತಾರನು ನೆಲೆ ನಿಂದಿರುವ ಬಳ್ಳಂಬೆಟ್ಟು ದೇಗುಲವು, ಬಳ್ಳಂಬೆಟ್ಟು ದೇಗುಲವು. ಮಕರ ಸಂಕ್ರಾಂತಿಯ ಉತ್ಸವದಲ್ಲಿ ಜನಸಾಗರದ ಸಂಭ್ರಮವು ಅವಲಕ್ಕಿ ಸೇವೆಗೆ ಒಲಿಯುವ ದೇವ ಕರುಣಾವಾರಿಧಿ ಶಾಸ್ತಾರ, ಕರುಣಾವಾರಿಧಿ ಶಾಸ್ತಾರ. ಶ್ರೀ ಶಾಸ್ತಾರನು ನೆಲೆ ನಿಂದಿರುವ ಬಳ್ಳಂಬೆಟ್ಟು ದೇಗುಲವು, ಬಳ್ಳಂಬೆಟ್ಟು ದೇಗುಲವು. ಹರಿಹರರಿಬ್ಬರ ದಿವ್ಯ ಶಕ್ತಿಯ ಪಡೆದಿರುವೆ ಶಾಸ್ತಾರ, ಭಕ್ತರ ಬಾಳನು ಬೆಳಗುವ ದೇವ ಕಾಪಾಡು ಕರುಣಾಕರ, ಕಾಪಾಡು ಕರುಣಾಕರ. ಶ್ರೀ ಶಾಸ್ತಾರನು ನೆಲೆ ನಿಂದಿರುವ ಬಳ್ಳಂಬೆಟ್ಟು ದೇಗುಲವು, ಬಳ್ಳಂಬೆಟ್ಟು ದೇಗುಲವು. ವಿಪ್ರಪೂಜ್ಯಂ ವಿಶ್ವವಂದ್ಯಂ ವಿಷ್ಣು ಶಂಭೋ ಪ್ರಿಯಂ ಸುತಂ ಕ್ಷಿಪ್ರಪ್ರಸಾದ ನಿರಂತಂ ಶಾಸ್ತಾರಂ ಪ್ರಣಮಾಮ್ಯಹಂ. ಕ್ಷಿಪ್ರಪ್ರಸಾದ ನಿರಂತಂ ಶಾಸ್ತಾರಂ ಪ್ರಣಮಾಮ್ಯಹಂ.